ಇದು ಒಂದು ಬಡವ್ರ ಮನೆ. ಒಬ್ಬ ರೈತ ಮನೆಗೋಸ್ಕರ ಏನೇನು ಮಾಡ್ತಾನೆ, ಮನುಷ್ಯನಿಗೆ ಕಷ್ಟ ಆದರೆ ಸಂಬಂಧಿಕರು ಎಲ್ಪ್ ಮಾಡ್ತಾರ, ಎಲ್ಲ ಅರ್ಥ ಆಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ.
ಅಣ್ಣ. ಹೆಂಗೈತೆ ಜ್ವರ ಇವಾಗ?
ಅಣ್ಣ, ಫುಲ್ ಸುಸ್ತಾತೈತ್ ಕಣಣ್ಣ. ಏನೋ ಒಂಥರ ಆತೈತ್ ಕಣಣ್ಣ. ಆಗ್ತಿಲ್ಲ ಅಣ್ಣ ನನಗೆ. ಅಣ್ಣ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ.
ಹೋಗಪ್ಪ, ಯಾರನ್ನಾರ ಕರ್ಕೊಂಬರೋ, ಕರ್ಕೊಂಡು ಹೋಗಕ್ಕೆ ಆಸ್ಪತ್ರೆಗೆ ಹೋಗೋದು. ದೊಡ್ಡಪ್ಪ.
ಏನೋ?
ದೊಡ್ಡಪ್ಪ.
ಏನೋ?
ತಮ್ಮಂಗೆ ಹುಷಾರಿಲ್ಲ.
ಹಾ.
ಸ್ವಲ್ಪ ಕಾಸು ಬೇಕಿತ್ತು.
ಎಲ್ಲದ ಬಾರ. ಎಷ್ಟು ಬೇಕಾಗಿತ್ತು ಈಗ?
ದೊಡ್ಡಪ್ಪ, ಒಂದು 5 ಲಕ್ಷ ಬೇಕಿತ್ತು.
5 ಲಕ್ಷನ? ಅಷ್ಟೊಂದಿಲ್ಲದಪ್ಪ.
ದೊಡ್ಡಪ್ಪ, ಬೇಕಿತ್ತು.
ಏ, ಅಷ್ಟು ಹಣ ನನ್ನ ಹತ್ರ ಇಲ್ಲ, ನಿಮ್ಮ ಅಣ್ಣಾರ್ ಕೇಳೋಗಪ್ಪ.
ದೊಡ್ಡಪ್ಪ, ಅಣ್ಣ ಅವರು ಎಲ್ಲಿದ್ದಾರೆ?
ಇಲ್ಲ, ತೋಟದಲ್ಲಿ ಅವ್ರು ನೋಡೋಗಪ್ಪ. ಇಲ್ಲೆಲ್ಲೋ ಈ ಕಡೆ ಅಲ್ಲೇನೋ ಮಾಡಿಸ್ತಾವ್ರೆ, ಅಲ್ಲಿ ಹೋಗಿ ನೋಡೋಗಪ್ಪ.
ಸರಿ ದೊಡ್ಡಪ್ಪ.
ಎಲ್ಲ ತಮ್ಮ ಕೆಲಸ ಮಾಡಕ್ ಬಂದಿದ್ದಾನೆ, ಕಾಣಿಸ್ತಾನೆ ಇಲ್ಲ.
ಎಲ್ಲೋ ಬೆಳಗಿಂದ ಹೋತಾನೆ, ಸಾಯಂಕಾಲ ಗಂಟ ಹೊರಟೋತಾನೆ. ಏನ್ ಕೆಲ್ಸನೂ ಒಂಚೂರು ಮಾಡ್ತಾ ಇಲ್ಲ. ಹೋಗಪ್ಪ ಅವನು.
ನೋಡ್ಕೊಳಕ್ ಆಗಿಲ್ಲ ನೀನು. ಎಲ್ಲ ಅವ್ನು ಕಾಣಿಸ್ತಾನೆ ಇಲ್ಲ, ಎಲ್ಲಿ ನೋಡ್ಕೋ ಅವನಿಗೆ.
ಅಲ್ಲ ನೋಡು, ಅಲ್ಲಿ ಅಲ್ಲಿ.
ಓ, ಅಲ್ಲಿದಾನಾ? ನೋಡೋಣ ನಡಿ.
ಬಾ ಬಾ ಹೋಗೋಣ.
ಏನಣ್ಣ?
ಏನು ಬೆಳಗಿಂದ ಕೆಲ್ಸನೇ ಮಾಡಿಲ್ಲಲ್ಲೋ ಇವನು.
ಹೋಗ್ಲ ಬಿಡ ತಮ್ಮ, ಬರೋ ಊಟ ಮಾಡ್ಕೊ ಬರೋ.
ಏನ್ ಹುಡ್ಗ, ಬೆಳಗಿಂದ ಏನು ಕೆಲಸ ಮಾಡಿರೋದು ನೀನು?
ಅಣ್ಣ, ಕೆಲಸ ಮಾಡ್ತಿದ್ದೆ ಅಣ್ಣ, ಎಷ್ಟ್ ಮಾಡಿದೀನಿ ನೋಡೋಣ ಅಲ್ಲಿ.
ಏನ್ ಮಾಡಿದ್ಯೋ ಬೆಳಗ್ಗಿಂದಲೇ?
ನಮ್ಮ ಮನೆ ಬರ ಬಾರೋ, ನಾವೇ ಹೊಡ್ಕೊಬೇಕು.
ನಡಿ, ಊಟ ಮಾಡ್ಕೊ ನಡಿ.
ಹಲೋ.
ತಗೊಳ ದೊಡ್ಡಪ್ಪ.
ಹೇಳಯ್ಯ. ಹ್ಞೂ, ಅವನಾ? ಯಾಕಂತೆ? ಏ, 5 ಲಕ್ಷ ಯಾಕಂತೆ ಅವನು? ಎಲ್ಲೋ ಬತ್ತವನ ಅಲ್ಲಿ ತೋಟದೊಳಗಡೆ. ಹಾಂ, ಬರ್ಲಿ ಬಿಡು, ನೋಡೋಣ. ಹಾಂ, ಆಯ್ತಾಯ್ತು.
ಅಣ್ಣ, ಅಣ್ಣ. ಏ, ಯಾರ ಕೂಗ್ತಾ ಇದಾರೆ ನೋಡು ಅಲ್ಲಿ.
ಅಣ್ಣ, ನಿಮ್ ತಮ್ಮ ಕರೀತಾವನೆ.
ಕರ್ಕೊಂಬೋಗ ಅವನಿಗೆ.
ಅವ್ನು ಕರ್ಕೊಂಬಾ ಹೋಗು.
ಸರಿ ಆಯ್ತಣ್ಣ.
ಅಲ್ಲಿರ್ತೀವಿ, ಬಂದ್ಬಿಡು.
ಹ್ಞೂ, ಸರಿ ಆಯ್ತಣ್ಣ. ಕೆಲ್ಸಾನು ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಯಾರು ಮಾಡ್ತಾರೆ ಕೆಲಸ ಇದು? ಬಾರಪ್ಪ, ಒಳ್ಳೆ ಕತೆ ಆಯ್ತು, ಬಾ.
ಅಣ್ಣ, ಕರ್ಕೊಂಡು ಬಂದಿದ್ದೀನಣ್ಣ.
ಏನ್ಕೋ?
ಅಣ್ಣ, ದೊಡ್ಡಪ್ಪ ಕಳ್ಸಿದ್ದು.
ಏನು ಸಮಾಚಾರ ನಿಂದು?
ಅಣ್ಣ, 5 ಲಕ್ಷ ಬೇಕಿತ್ತು.
ಎಲ್ಲಿಂದ ತಗೊಂಬರ್ಲ 5 ಲಕ್ಷ? ನೋಡೋ, ಬೋರಿಗೆ ಹಾಕಿ ಬಿಟ್ಟಿನಿ ಎಲ್ಲ ಕಾಸು. ಮನೆ ಪತ್ರ ಇದೆ, ತಗೊಂಬ ನೋಡೋಣ.
ಏ ಹೋಗೋ, ಗೇಟ್ ಹತ್ರ ಬಿಡ್ ಬಾ, ಹೋಗೋ.
ಸರಿ ಆಯ್ತಣ್ಣ, ನಾನು ಅವನ ಜೊತೆಯಲ್ಲಿ ಹೋಗ್ಬಿಡ್ತೀನಣ್ಣ.
ಹೋಗು ಹೋಗು, ಬೆಳಗ್ಗೆ ಜಲ್ದಿ ಬಾರೋ.
ಕೆಲಸ ಮುಗ್ದೈತೆ, ಬರ್ತೀನಣ್ಣ. ಹ್ಞೂ ಅಣ್ಣ, ಸರಿ ಬರ್ತೀನಣ್ಣ.
ಹಾಂ.
ಏನಕ್ಕೆ 5 ಲಕ್ಷ?
ಅಲ್ಲಿ ಬರ್ರಿ, ಹೇಳ್ತೀನಿ.
ಅಣ್ಣ, ನಮ್ಮವರು ಆಗಿ ಮನೆ ಪತ್ರ ಕೇಳ್ತಾವ್ರೆ. ಒಬ್ಬ ಅವನೇ, ಅವ್ನು ಫೋನ್ ಮಾಡ್ತೀನಿ, ಅವನ ಏನಾನ ಮಾಡಿದ್ರೆ ಮಾಡ್ತಾನೆ ಇರು. ಹಲೋ, ಎಲ್ಲಿದ್ದೀರಾ? ಮನೆ ತವ ಇದ್ದೀರಾ? ಮನೆ ತವ ಇಲ್ವಾ? ಎಲ್ಲಿ ಈಚೆಗಡೆ ಇದ್ದೀರಾ? ಹೌದಾ? ಇಲ್ಲ, ನನ್ನ ಫ್ರೆಂಡ್ ಇತ್ತು ಒಬ್ಬ, ಅವ್ನಿಗೊಂದು ಸ್ವಲ್ಪ ಹೆಲ್ಪ್ ಬೇಕಿತ್ತು. ಒಂದು 5 ಲಕ್ಷ. ಸರಿ ಆಯಿತು, ಕರ್ಕೊಂಡು ಬರ್ತೀನಿ. ಹಾಂ ಸರಿ ಸರಿ. ಮಗ, ನಿನ್ನ ಕೆಲಸ ಆಯಿತು ಬಿಡ್ ಮಗ. ಕರ್ಕೊಂಡು ಬಂದಿದ್ದೀನಿ ನೋಡ್ರಿ.
ಇದ್ದೀರಾ?
ಹಾಂ, ಕರ್ಕೊಂಡು ಬಂದೆ ನೋಡು.
ಎಷ್ಟು ಬೇಕು?
ಒಂದು 5 ಲಕ್ಷ ಬೇಕಂತೆ, ಮನೆ ಪತ್ರ ಕೊಡ್ತಾನಂತೆ ನೋಡಿ.
ಮನೆ ಪತ್ರ ಏನು ಬೇಡ ನನಗೆ. 5 ಲಕ್ಷ ಅಲ್ವಾ, 10 ಲಕ್ಷನೇ ಕೊಡ್ತೀನಿ ಹೋಗಿ.
ನೀವು ಬಿಡ್ರಿ ಸೌಕಾರ್ ಮಂದಿ, ನಮಗೆ 10 ಲಕ್ಷ ಬೇಡ್ರಿ, 5 ಲಕ್ಷ ಕೊಡ್ರಿ ಸಾಕು. ಯಾವಾಗ ಕೊಡ್ತೀರಾ?
ಸಾಯಂಕಾಲ ಬರ್ರೋಗಿ, ಕೊಡ್ತೀವಿ ಕಾಸು.
ಸಾಯಂಕಾಲ ಕೊಡ್ತೀರಿ?
ಹ್ಞೂ.
ಹಲೋ ಹಲೋ, ಫುಲ್ ಸೀರಿಯಸ್ಸಾ?
5 ನಿಮಿಷ ಬಂದೆ. ಹಾಂ, 5 ನಿಮಿಷ.
ಹಲೋ, ಏನ್ರಿ?
ಹಲೋ, ಏನು ಸೀರಿಯಸ್ಸಾ? ಬರ್ತೀನಿ ಬರ್ತೀನಿ.
ನೀವು ಹೋಗ್ ಬರ್ರಿ, ನನ್ ಸ್ವಲ್ಪ ಒಂದ್ ಕೆಲಸ ಐತೆ, ನಾನು ಹೋಗ್ ಬರ್ತೀನಿ.
ಬರ್ರಿ, ಕೂತ್ಕೊಳ್ರಿ.
ಹೋಗ್ರಿ.
ಏನ್ ನೋಡ್ತಿದ್ರ? ಎತ್ತಾಕೊಂಡು ನಡೀರಿ, ಹಾಸ್ಪಿಟಲ್ದಾಗ ಕರ್ಕೊಂಡು ಹೋಗೋಣ. ಇಲ್ಲೇ ಕುಂದ್ರಿಸಿ ಗಾಡಿ ತಗೊಂಬರ್ತೀನಿ.
ತೋರ್ಸ್ಬಿಟ್ಟು ಆಸ್ಪತ್ರೆ ಹೋಗಿ ಫೋನ್ ಹಾಕ್ರಿ.
ಸರಿ ಸರಿ ಸರಿ.
ಹಲೋ, ಹಾಂ, ಹುಷಾರಾಗೋನಿ ತಮ್ಮ ಇವಾಗ. ಹಾಂ, ಟೆನ್ಷನ್ ತಗೊಂಡ್ಬೇಡಿ ಏನು. ಈ ಕಷ್ಟ ಯಾರಿಗೂ ಬರಬಾರ್ದು.
ಸಂಬಂಧಿಕರು ಯಾರು ಬರಲ್ಲ. ಲೈಕ್ ಮಾಡಿ,
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ನೀವೇ ನೋಡಿದ್ರಲ್ಲ, ಈ ಪ್ರಪಂಚದಲ್ಲಿ ಯಾರಿಗ್ಯಾರಿಗೂ ಆಗಲ್ಲ. ಕಷ್ಟ ಸುಖ ನೋಡೋಕೆ ಬರೋದು friends. Story boy Adil Khan. Thanks and so all. Thank you friends.